ಹಾಕಲ್ಲ. ಕಾವ್ಯ ಗಿಲ್ಲಿನ ಆಚೆ ಇಡ್ತಿದ್ದೀವಿ, ಮುಗೀತು.
ಯಾರೇ ಗೆದ್ರು ಪಕ್ಕ ನಮ್ಮ ಇರ್ತಾರೆ ನೋಡಿ. I want to break this pattern.
Bigg Boss Kannada 12 ಮನೆಯಲ್ಲಿ ಇದೀಗ ಸ್ಪರ್ಧಿಗಳು ಮತ್ತೆ ಜೋಡಿಗಳಾಗಿ ಆಟಕ್ಕೆ ಇಳಿದಿದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಒಟ್ಟಿಗೆ ಆಟ ಆಡುತ್ತಿದ್ದಾರೆ. ನಿನ್ನೆ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಪ್ರಕಾರ ಸ್ಪರ್ಧಿಗಳು ತಮ್ಮ ಪಾಲುದಾರರನ್ನು ಸ್ವತಃ ಆಯ್ಕೆ ಮಾಡಿಕೊಳ್ಳಬೇಕಿತ್ತು. ಅದರಂತೆ ಮನೆಯಲ್ಲಿ Gilli Kavya, ರಾಶಿಕಾ ಸೂರಜ್, Spandana Abhishek, Ashwini Raghu, ಮಾಳು ರಕ್ಷಿತಾ ಮತ್ತು Chaithra Kundapura Rajath ಜೋಡಿಗಳಾಗಿದ್ದಾರೆ. Dhruvanth ಮಾತ್ರ ಯಾರಿಂದಲೂ ಆಯ್ಕೆಯಾಗದೆ ಉಳಿದು ಬಿಟ್ಟಿದ್ದಾರೆ. ಗಿಲ್ಲಿ ರಾಶಿಕಾ ನಡುವೆ ಈಗಾಗಲೇ ಸಖತ್ ಪೈಪೋಟಿ ಶುರುವಾಗಿದೆ. ರಾಶಿಕಾ ಅವರು ಕಾವ್ಯ ಮತ್ತು ಗಿಲ್ಲಿ ಜೋಡಿ ಟಾಸ್ಕ್ನಿಂದ ಹೊರಬೀಳುವಂತೆ ಗುರಿ ಮಾಡಿಕೊಂಡು ಸೂರಜ್ ಜೊತೆ ಇದಕ್ಕಾಗಿ ಪ್ಲಾನ್ ಮಾಡಿದ್ದಾರೆ. ಗಿಲ್ಲಿಯು ಈ ಟಾಸ್ಕ್ ಅನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಈ ವಾರ ಟಾಸ್ಕ್ ಗೆದ್ದ ಜೋಡಿಗೆ ಮುಂದಿನ ಕ್ಯಾಪ್ಟನ್ ಸ್ಥಾನ ಸಿಗುವ ಕಾರಣದಿಂದ ಎಲ್ಲರೂ ಹೆಚ್ಚು ಶ್ರಮ ಹಾಕುತ್ತಿದ್ದಾರೆ. ಹೊರಬಂದಿರುವ ಪ್ರೋಮೋ ಕೂಡ ಜೋಡಿಗಳ ನಡುವೆ ಜೋರಾಗಿ ಕಾಂಪಿಟೇಷನ್ ನಡೆಯುತ್ತಿರುವುದನ್ನ ತೋರಿಸಿದೆ. ಟಾಸ್ಕ್ನಲ್ಲಿ ಚೆಂಡುಗಳನ್ನ ಕಾಪಾಡಿಕೊಳ್ಳುವುದು ಮುಖ್ಯ. ಯಾರ ಜೋಡಿಗೆ ಹೆಚ್ಚು ಚೆಂಡು ಉಳಿದಿರುತ್ತೋ ಅವರು ವಿಜೇತರು. I want to play this pattern ಎಂದು ಗಿಲ್ಲಿಯು ಪ್ರೋಮೋದಲ್ಲಿ ಹೇಳಿರುವುದು ಗಮನ ಸೆಳೆದಿದೆ. ಈಗ ಯಾವ ಜೋಡಿ ಗೆಲ್ಲಬಹುದು ಎಂಬ ಕುತೂಹಲ ಪ್ರೇಕ್ಷಕರಲ್ಲಿ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಟಾಸ್ಕ್ ಮುಂಚೆಯೇ ಗಿಲ್ಲಿ ಮತ್ತು ರಾಶಿಕಾ ನಡುವೆ ವಾಕ್ಸಮರ ನಡೆದಿದೆ. ಕಾವ್ಯ ಗಿಲ್ಲಿ ಸ್ನೇಹಕ್ಕೆ ಸಂಬಂಧಿಸಿದಂತೆ ರಾಶಿಕಾ ಪರೋಕ್ಷ ಟೀಕೆ ಮಾಡಿದ್ದು, ಅದಕ್ಕೆ ಕಾವ್ಯ ಕಿಡಿಕಾರಿದ್ದಾರೆ. ತಾಕತ್ ಇದ್ದರೆ ಬೇರೆಯವರ ಫ್ರೆಂಡ್ಶಿಪ್ ತೋರಿಸಲಿ ಎಂದು ಕಾವ್ಯ ಗರ್ಜಿಸಿದ್ದಾರೆ. ಈ ವಾದ ವಿವಾದಗಳೇ ಜೋಡಿ ಆಯ್ಕೆ ವೇಳೆ ಪರಿಣಾಮ ಬೀರಿದಂತೆ ಕಾಣಿಸುತ್ತದೆ. ಈ ವಾರದ ನಾಮಿನೇಷನ್ನಲ್ಲಿ Dhruvanth, ಸೂರಜ್ ಸಿಂಗ್, Rashika Shetty, ಮಾಳು ನಿಪನಾಳ, ಕಾವ್ಯ ಶೈವ, ಅಭಿಷೇಕ್, Gilli Nata ಮತ್ತು Rakshitha Shetty ನಾಮಿನೇಟ್ ಆಗಿದ್ದಾರೆ. Ashwini Gowda ಮತ್ತು Raghu ಈ ವಾರ ನಾಮಿನೇಷನ್ನಿಂದ ಪಾರಾಗಿದ್ದಾರೆ. ನಾಮಿನೇಷನ್ ನಂತರ Dhruvanth ಅಶ್ವಿನಿ ನಡುವೆ ಚರ್ಚೆಯೂ ನಡೆದಿದೆ. ಇದೀಗ ಜೋಡಿ ಟಾಸ್ಕ್ನಲ್ಲಿ ಯಾರು ಗೆಲ್ಲಲಿದ್ದಾರೆ, ಯಾರು ಸೋಲಲಿದ್ದಾರೆ ಎಂಬುದು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.